ರೀ ರೀ, ಇದೇನಿದು ಹಿಂಗೆ ನಿದ್ದೆ ಮಾಡ್ತಾರೆ ಕೂತ್ಕೊಂಡಿದ್ದ ಹತ್ರನೇ? ಹಾಂ, ಅಪ್ಪ ಅಮ್ಮ ಮಗನು ಎಲ್ಲಿಗೋ ಹೋಗಿದ್ರು, ಬಂದರು, ಸ್ನಾನ ಮಾಡಿದ್ರು, ಇದೇನಿದು ನಿದ್ದೆ ಮಾಡ್ತಾವ್ರೆ? ರೀ ರೀ, ಓ ಏನಕ್ಕಿಲ್ಲ? ಅಲ್ಲ ರೀ, ನನ್ನ ಕೋಪಕ್ಕೆ ಫೋಟೋ ತೊಗೊಂಬನ್ರಿ ಹಾಕ್ಬಿಡೋಣ ಅಂತ ನಾನು ಹೇಳಿದ್ರೆ ತೊಗೊಂಬಂದೆ ಹಾಕ್ಬಿಡೋದಾ? ಏನ್ರಿ ನೀವು ಇಂಥವರು? ಹಾಂ, ಎಲ್ಲೋ ಅವಳ ಪಾಡ್ಗೆ ಅವಳು ಬದುಕೊಂತಾಳಲ್ಲ, ಬದುಕಿರೋಳ ಫೋಟೋ ಯಾರು ಹಾಕೋದಾ? ಏನು ಈ ಕೆಲಸ ಮಾಡಿದ್ದೀರಾ ನೀವು? ನನಗೆ ಏನಾದರೂ ಕೋಪಕ್ಕೆ ಒಂದು ಮಾತಂದ್ರೆ ಅದನ್ನೇ ನಿಜ ಮಾಡ್ತೀರಲ್ಲ, ಯಾಕೆ ನೀವು ಈ ಥರ? ಏನ ನನ್ನ ಕಂಡ್ರೆ ದ್ವೇಷನ ನಿಮಗೆ? ಓ ಹೌದಾ, ಕೋಪಕ್ಕ ನೀನು ಅಂದಿದ್ದು? ಹ್ಞೂ, ಮತ್ತೆ ಅವಳು ಹಂಗೆ ಮಾಡಿದ್ಲಲ್ಲ, ಅದಕ್ಕೆ ಕೋಪಕ್ಕೆ ಒಂದು ಫೋಟೋ ತೊಗೊಂಬಂದ್ಬಿಡ್ರಿ, ಅದಕ್ಕೆ ಹೂನಾರ ಹಾಕೋಣ ಅಂತ ನಾನಂದ್ರೆ ತೊಗೊಂಬಂದು ಆಲ್ರೆಡಿ ಗೋಡೆ ಫಿಕ್ಸ್ ಮಾಡೇ ಬಿಟ್ಬಿಟ್ಟಿದ್ದೀರಲ್ಲ, ಏನ್ರಿ ಇದು? ಅಯ್ಯೋ ಚೆನ್ನಾಗೈತೆ ಬಿಡು ಅಖಿಲ, ಇರಲಿ ಫೋಟೋ. ನೋಡಿ ಎಷ್ಟು ಲಕ್ಷಣವಾಗೈತೆ ಇವಾಗ ಸಂಗೀತ ಫೋಟೋ ಹಾಕಿರೋದಕ್ಕೆ. ರೀ ಫಸ್ಟ್ ತೆಗೀರಿ, ಫಸ್ಟ್ ಈ ಫೋಟೋ ತೆಗೀರಿ, ಯಾಕ್ರಿ ಈ ಥರ ಹಾಕಿದ್ದೀರಾ ನೀವು? ಹಾಂ, ನನ್ನ ಮಗಳು ತಪ್ಪು ಮಾಡೋಳೆ, ನಾನು ಒಪ್ಕೊಂತೀನಿ, ಆದರೆ ಹಿಂಗೆಲ್ಲ ಶಾಪ ಹಾಕೋದು ಸರಿಯಲ್ಲ. ಅವ್ರವ್ರು ಮಾಡಿದ್ದು ಅವ್ರವ್ರು ಊಟ ಮಾಡ್ತಾರೆ, ನಾವು ಫೋಟೋ ಹಿಂಗೆಲ್ಲ ಹಾಕ್ಬಾರ್ದು ರೀ, ತೆಗೀರಿ ಫೋಟೋ ಫಸ್ಟು ನೀವು. ಅಲ್ಲ, ನನ್ನ ಮಗಳು ಬದುಕಿದ್ದಂಗೆ ಮನೇಲಿ ಫೋಟೋ ಹಾಕೋಷ್ಟು ಕೆಟ್ಟ ತಾಯಿ ನಾನಲ್ಲ ರೀ. ನನಗೆ 4 ಜನ ಮಕ್ಕಳಿದ್ದಾರೆ, ಅವ್ರು ಎಷ್ಟೇ ತಪ್ಪು ಮಾಡಿದ್ರು ಏನೇ ಮಾಡಿದ್ರು ಅವ್ರು ನನ್ನ ಮಕ್ಕಳೇ ಅಲ್ಲ. ಹಾಂ, ತೆಗೀರಿ ಫೋಟೋ, ನೀವು ಹಿಂಗೆಲ್ಲ ಮಾಡಬೇಡ್ರಿ, ನಮ್ಮ ಮನ್ಸಿಗೆ ತುಂಬ ನೋವಾಗುತ್ತೆ. ಇರಲಿ ಬಿಡಮ್ಮ, ಇರಲಿ ಬಿಡು, ಏನು ಪರವಾಗಿಲ್ಲ ಬಿಡು. ಏನು ಫೋಟೋ ಹಾಕಿದ್ರೆ ಏನಂತ ಏನಾಗೋಯ್ತು? ಹಾಂ, ಅವ್ರೇನು ಸತ್ತಿದ್ದಂಗ? ಏನಿಲ್ವಲ್ಲ, ಎಲ್ಲರ ಮನೇಲಿ ಫೋಟೋ ಹಾಕ್ತಾರಲ್ಲ, ಇರಲಿ ಬಿಡು, ನಮ್ಮ ಮನೇಲಿ ಯಾಕೆ ತೆಗಿಬೇಕು? ಹ್ಞೂ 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 ಬೇಡ ಬೇಡ ನಂತರ ಬೇಡ, ನನ್ನ ಮಗಳ ಫೋಟೋ ಫಸ್ಟ್ ತೆಗೀರಿ, ಅವಳೇನು ಸತ್ತಿಲ್ಲ, ಬದುಕಿದ್ದಾಳೆ. ಬಬ್ಲು ಈ ಫೋಟೋ ನೋಡಿದ್ರೆ ಎಷ್ಟು ಹೇಳ್ತಾನೆ, ಬೇಡ ನೀವು ತೆಗೀರಿ ಫಸ್ಟ್ ಇಲ್ಲಿಂದ. ಯಾಕಮ್ಮ ಏನಾಯ್ತಮ್ಮ? ನೋಡು ವಿಜಯ್, ನಿಮ್ಮಪ್ಪ ನಿಮ್ಮ ಅಕ್ಕ ಫೋಟೋ ಹಾಕಿರೋದು. ಅಲ್ಲ, ಈ ಥರ ಎಲ್ಲ ಫೋಟೋ ಹಾಕೋದು ಸತ್ತೋರ್ಗಿರೋರ್ಗೆ ತಾನೆ, ಅವಳು ಬದುಕಿರುವಾಗ ಹಿಂಗೆ ಫೋಟೋ ಹಾಕೋದು ಸರಿನಾ? ರೀ ನೀವು ಮಾನವಾಗ ಫೋಟೋ ತೆಗಿತಿರೋ ಇಲ್ಲ? ನನಗೆ ಕೋಪ ಬರ್ಸ್ಬೇಡ್ರಿ, ಕೋಪ ಬರ್ಸಿದ್ರೆ ನಾನು ಎತ್ಕೊಂಡೋಗಿ ಹೊರಗಡೆ ಬಿಸಾಕ್ತೀನಿ ಅಷ್ಟೇ. ತೆಗೀರಿ ಫೋಟೋನ ಫಸ್ಟು. ಅಮ್ಮ ಇರಲಿ ಬಿಡಮ್ಮ, ಏನು ಪರವಾಗಿಲ್ಲ, ಏನೋ ಅಪ್ಪನ ಖುಷಿಗೆ ಹಾಕ್ಕೊಂಡವ್ರೆ, ಹಾಕೊಂಡ್ಲಿ ಬಿಡಮ್ಮ, ಯಾಕಮ್ಮ? ವಿಜಯ್, ನನ್ನ ಮಗಳನ್ನ ಈ ಸ್ಥಿತಿಯಲ್ಲಿ ನೋಡೋಕೆ ನನಗೆ ಇಷ್ಟ ಇಲ್ಲ. ಫಸ್ಟ್ ಫೋಟೋ ತೆಗಿ ವಿಜಯ್, ಬೇಡ ಫೋಟೋ ಈ ಮನೆಯಲ್ಲಿ, ನನ್ನ ಮನ್ಸಿಗೆ ತುಂಬ ನೋವಾಗುತ್ತೆ ಅಷ್ಟೇ. ಈ ಸಣ್ಣ ಪುಟ್ಟದಕ್ಕೆಲ್ಲ ಇಷ್ಟು ಗಲಾಟೆ ಮಾಡ್ತೀಯಲ್ಲ, ಯಾಕೆ ಅಖಿಲ? ಹಾಂ, ಇವಾಗ ಫೋಟೋ ತಾನು ನೀನೇ ಬೇಕು ಅಂತ ಹೇಳಿದ್ದು ತಾನೇ, ಹಾಲಲ್ಲಿ ಹಾಕೋಣ ಅಂತ ಹೇಳ್ದೆ ತಾನೇ, ಅದಕ್ಕೆ ನಾನು ಮಾಡಿಸ್ಕೊಂಬಂದೆ. ಇವಾಗ ಎಲ್ಲ ಆದಮೇಲೆ ತೆಗಿ ತೆಗಿ ಅಂತಂದರೆ ಹೆಂಗೆ? ಏನೋ ಒಂದು ಕೋಪಕ್ಕೆ ಒಂದು ಮಾತು ಅಂದರಿ, ನೀವು ಅದನ್ನೇ ಇಷ್ಟೊಂದು ಸಲಿಗೆ ತೊಗೊಂಡು ಹಿಂಗೆ ಮಾಡೋದಾ? ಹಾಂ, ತೆಗೀರಿ ಬೇಡ. ಅಮ್ಮ ಇರಲಿ ನಡೀರಿ, ನನಗೆ ಆಫೀಸ್ಗೆ ಹೋಗಿ ಟೈಮ್ ಆಯಿತು. ಟಿಫನ್ ಮಾಡಿದ್ದೀರಾ? ಹ್ಞೂ, ಕವಿತಾ ಮಾಡೋಳಪ್ಪ, ಹೋಗು ತಿನ್ನೋಗು. ಅಮ್ಮ ನೀವೇ ನಡೀರಿ, ಟಿಫನ್ ಇಟ್ಕೊಂಡು ನಡೀರಿ. ಬಬ್ಲು ಇಲ್ಲಮ್ಮ? ನಾ ಕವಿತಾ ಜೊತೆ ಅಡುಗೆ ಮನೇಲಿದ್ದ. ಅಲ್ಲ, ನಾನು ಓಡಾಡ್ತಾ ಇದ್ರೆ ಸಂಗೀತನೇ ನೆನಪಾಗ್ತಾಳೆ. ಇವಾಗ 2 ದಿವಸದಿಂದ ಅಂತೂ ಮರ್ದಂಗೆ ಸುಮ್ಮನೆ ಇದ್ದೆ. ಇವಾಗ ನೀವು ಎದುರುಗಡೆ ಫೋಟೋ ತಂದಾಕ್ಬಿಟ್ರೆ ನನ್ನ ಮಗಳು ನೋಡಿದೆ ನಾನು ಹೆಂಗಿರಲಿ? ಆ ಫೋಟೋ ನೋಡಿ ನನ್ನ ಮನ್ಸು ಇನ್ನೂ ಕುಗ್ತೈತೆ ರೀ. ಬೇಡ ರೀ, ಫೋಟೋ ತೆಗ್ದುಬಿಟ್ರಿ, ನಂಗೆ ಯಾಕೋ ತುಂಬ ಮನ್ಸಿಗೆ ಬೇಜಾರಾಗ್ತೈತೆ. ಅದು ಎಲ್ಲವಳು, ಏನಾಯಿತು ಅವಳಿಗೆ? ಹಾಂ, ಊಟ ಮಾಡಿದ್ಲೋ ಇಲ್ಲೋ, ಯಾರ ಜೊತೆ ಹೋಗೋಳು, ಏನು ಮಾಡ್ತಾವಳು ಅನ್ನೋದು ಅದೇ ಒಂದು ಯೋಚನೆ ಆಗ್ಬಿಟ್ಟೈತೆ ನನಗೆ. ಅಮ್ಮ ಓದೋಳು ಓದ್ಲಲ್ಲ, ಅವಳ ಬಗ್ಗೆ ಮತ್ತೆ ಯೋಚನೆ ಮಾಡಬೇಡಿ ನೀವು, ಆಯಿತಾ? ನಾವಿದ್ದೀವಿ, ನಮ್ಮನ್ನಾದರೂ ಖುಷಿಯಾಗಿರೋಕೆ ಬಿಡಿ. ಯಾಕಮ್ಮ ಹಿಂಗೆಲ್ಲ ಮಾಡ್ತಾಯಿದ್ದೀರಾ ನೀವು?
ಎಲ್ಲರಿಗೂ ನಾನು ಒಬ್ಬನ ಸಿಕ್ಕೋಗಿದ್ದೀನಲ್ಲಮ್ಮ, ನನಗೆ ಯಾಕಮ್ಮ ಎಲ್ಲರೂ ಈ ಥರ ಹಿಂಸೆ ಕೊಡ್ತಾಯಿದ್ದೀರಾ? ಹಾಂ, ಅಜಯ್ ನೋಡಿದ್ರೆ ಹಂಗೆ ಮಾಡ್ದ, ಸಂಜಯ್ ನೋಡಿದ್ರೆ ಹಿಂಗೆ ಮಾಡ್ದ, ಸಂಗೀತ ಅಕ್ಕನ ನೋಡಿದ್ರೆ ಹಿಂಗೆ ಮಾಡಿದ್ರು. ಎಲ್ಲರಿಗೂ ನಾನು ಒಬ್ಬನೇ ಸಿಕ್ಕಿರೋದಾ? ನಾನೇ ನೆಮ್ಮದಿಯಾಗಿದ್ದೀನೇನಮ್ಮ ನಿಮ್ಮೆಲ್ಲರಿಂದನೂ? ನನಗೂ ದುಃಖ ಇದೆ, ಅಕ್ಕ ಯಾಕೆ ಹಿಂಗೆ ಮಾಡಿದ್ಲು ಅಂತ. ಹಾಗಂತ ಗಾಯದ ಮೇಲೆ ಹೊಡಿತಾ ಇದ್ರೆ ಗಾಯ ವಾಸಿ ಆಗಲ್ಲಮ್ಮ, ಇನ್ನೂ ಜಾಸ್ತಿ ಆಗುತ್ತೆ. ನಾನೇನು ಮಾಡಲಿಯಪ್ಪ, ಎಲ್ಲವರ ನಿನ್ನ ಮೇಲೇ ಐತೆ ಅಂತ ನನಗೆ ಗೊತ್ತು. ನಾನೇನು ಮಾಡೋಕ್ಕಾಗಲ್ಲಪ್ಪ. ಸಂಜಯ್ ಏನಪ್ಪ, ಸಂಜಯ್ ಏನೋ ಫೋನ್ ಮಾಡಿದ್ನಾ ಏನಾದರೂ ತೊಂದರೆ ಅಂತ? ಏನೋ ಸಂಜಯ್ ಅಂತಂದೆ. ನಾನು ಫೋನ್ ಮಾಡ್ತಾನೆ ಇದ್ದೀನಪ್ಪ 3 ದಿವಸದಿಂದ, ಅವನು ರಿಸೀವೇ ಮಾಡ್ತಾ ಇಲ್ಲ. ವಿಜಯ್ ಯಾಕೆ ಅವ್ನು ಹಿಂಗೆ ಮಾಡ್ತಾವನೆ? ಅಮ್ಮ, ಅವನಿಗೇನೋ ಎಕ್ಸಾಮ್ ಅಂತೆ, ಅದಕ್ಕೆ ಓದ್ಕೊತಾ ಇದ್ದಂತೆ. ನಾನು ಕಾಲ್ ಮಾಡಿದ್ದೆ, ಅಮ್ಮನ ಫೋನ್ ರಿಸೀವ್ ಮಾಡೋಕ್ಕಾಗಲಿಲ್ಲಣ್ಣ, ಅಮ್ಮನಿಗೆ ಹೇಳ್ಬಿಡಿ ಅಂತ ಹೇಳ್ದ. ಓ ಹೌದಾ, ಸರಿನಪ್ಪ, ಆಯ್ತಪ್ಪ. ಸರಿ ಬಾಪ್ಪ, ಟಿಫನ್ ಇಟ್ಕೊಡ್ತೀನಿ, ನೀನೇನು ಬೇಜಾರು ಮಾಡ್ಕೊಂಬೇಡಪ್ಪ. ಹಾಂ, ಎಲ್ಲವರೇ ನಿನ್ನ ಮೇಲೆ ಐತಂತ ನನಗೆ ಗೊತ್ತು, ನನಗೇನು ಗೊತ್ತಿಲ್ಲ ನನ್ನ ಮಗನ ಕಷ್ಟ. ಒಂದು ಪ್ರತಿಯೊಂದು ಜವಾಬ್ದಾರಿ ನಿನ್ನ ಮೇಲೆ ತಾನೇ ಇರೋದು. ನಿಮ್ಮಪ್ಪ ಆಫೀಸಿಗೆ ಬರ್ತೀನಿ ಅಂದ್ರು ಬೇಡ ಅಂತೀಯ, ಒಬ್ಬನೇ ಒದ್ದಾಡ್ತೀಯ. ಅಪ್ಪ ಇಷ್ಟು ದಿವಸದಿಂದ ದುಡ್ದಿದ್ರಲ್ಲಮ್ಮ, ಹಾಂ, ಇವಾಗ ರೆಸ್ಟ್ ಮಾಡಲಿ ಅಪ್ಪ. ಏನು ಆಫೀಸ್ಗೆ ಏನು ಬರೋದು ಬೇಡ, ನಾನೇ ನೋಡ್ಕೊತೀನಮ್ಮ. ಅಜಯ್ ಇಲ್ಲಪ್ಪ? ಅಜಯ್ ಅವನಿಗೇನೋ ಹುಷಾರಿಲ್ಲ ಅಂತ ಕಣಮ್ಮ, ಅದಕ್ಕೆ ಮಲ್ಕೊಂಡವನೆ. ಹಾಂ ಸರಿನಪ್ಪ, ಆಯಿತು ಬಾ, ಟಿಫನ್ ಇಟ್ಟಿರ್ತೀನಿ ಬಾ. ಅಪ್ಪ ಏನು ಮಾಡೋದಪ್ಪ, ಅಮ್ಮ ನೋಡ್ರಿ. ಹಾಂ, ಹೆಂಗಪ್ಪ ಅಮ್ಮನ ಹತ್ರ ವಿಷಯ ಹೇಳೋದು? ಅದೇ ಅಪ್ಪ ನಾನು ಯೋಚನೆ ಮಾಡ್ತಾ ಇದ್ದೀನಿ, ಹೆಂಗಪ್ಪ ಹೇಳೋದು ಅಂತ. ಅಮ್ಮ ಫೋಟೋ ಹಾಕಿದ್ದಕ್ಕೆ ಇಷ್ಟೊಂದು ಗಲಾಟೆ ಮಾಡ್ತಾವ್ರೆ, ಇನ್ನು ಸಂಗೀತ ಅಕ್ಕ ಇಲ್ಲ ಅಂತಂದರೆ ಇನ್ನೆಷ್ಟು ಇದು ಮಾಡಲ್ಲಪ್ಪ, ನನಗೇನೋ ಭಯ ಆಗ್ತಾಯ್ತಪ್ಪ. ಸರಿನಪ್ಪ, ಇದೆಲ್ಲ ನಾನು ನೋಡ್ಕೊತೀನಿ ಆಯಿತಾ? ಸಮಯ ಸಂದರ್ಭ ನೋಡಿ ನಾನು ನಿಮ್ಮ ಅಮ್ಮನಿಗೆ ಹೇಳ್ತೀನಿ. ಹಾಂ ಹಾಂ ಸರಿನಪ್ಪ, ಸರಿ, ನಾನು ಆಫೀಸ್ಗೆ ಹೊರ್ತೀನಪ್ಪ. ಹ್ಞೂ ಸರಿನಪ್ಪ, ಹೋಗು.
ಅಲ್ಲ ಅಣ್ಣ, ನೀವು ಸರಿಯಾಗಿದ್ದೀರ ಬಿಡ್ರಿ. ಅವಳೇನೋ ಎಲ್ಲ ಹೊರಟೋದ್ಲು ಅಂದಿದ ತಕ್ಷಣ ಮನೆಗೆ ಫೋಟೋನ ತಂದಾಕಿದ್ರಲ್ಲ, ಎಂಥ ತಂದೆ ತಾಯಿನಣ್ಣ ನೀವು? ಹಾಂ, ಅವಳು ಕಂಡ್ರೆ ಮುಂಚೆನೇ ಆಗ್ತಾ ಇರಲಿಲ್ಲ ನಿಮಗೆ, ಇವಾಗೂ ಹಂಗೆ ಮಾಡ್ತಾ ಇದ್ದೀರಲ್ಲ. ಅವಳು ಇಲ್ಲಿರೋ ದಿವಸನೂ ಮನೆಯೆಲ್ಲರೂ ಗೋಳೋಯ್ಕೊಂಡ್ರೆ ಅವಳನ್ನ, ಗಂಡನ ಮನೆಗೆ ಹೋಗು ಹೋಗು ಅಂತ. ಅವಳು ಒಂದು ದಿವಸ ಕೂಡ ನೆಮ್ಮದಿಯಾಗಿರಕ್ ಬಿಟ್ಟಿಲ್ಲ. ಹಾಂ,
ಅಯ್ಯೋ, ಅವಳು ಮಾಡಿರೋ ತಪ್ಪಿಗೆ ತಕ್ಕನ ಶಿಕ್ಷಣ ಕೊಡ್ತಾ ಇದೀವಮ್ಮ, ತಕ್ಕನ ಶಿಕ್ಷೆ ಕೊಡ್ತಾ ಇದ್ದೀವಿ. ಅವಳು ಮಾಡಿರೋದು ಎಂಥ ತಪ್ಪು?
ಅವಳಿಗೆ ಗಂಡನ ಜೊತೆ ಹೋಗೋಕೆ ಇಷ್ಟ ಇರ್ಲಿಲ್ಲ ಅಣ್ಣ, ಅದಕ್ಕೆ ಅವಳು ಇಷ್ಟ ಬಂದವಳ ಜೊತೆ ಹೋಗೋಳೆ. ನಾವ್ ಏನ್ ಮಾಡೋಕ್ಕಾಗುತ್ತಣ್ಣ?
ಅಷ್ಟೇ ಅಷ್ಟೇ, ಹೊರ್ಟೋಗಿರೋನೇನು ಮಾಡೋಕ್ಕಾಗಲ್ವಲ್ಲ, ಅದಕ್ಕೆ ಫೋಟೋ ಹಾಕಿದ್ದೀವಮ್ಮ, ಫೋಟೋ ಹಾಕಿದ್ದೀವಿ ಅಷ್ಟೇ. ನಮ್ಮ ಪಾಲ್ಗಿನ ಅವಳು ಸತ್ತೋದ್ಲು ಅಂತ ಅರ್ಥ.
ಏನಣ್ಣ ಈ ಥರ ಮಾತಾಡ್ತಾ ಇದ್ದೀರಾ ನೀವು? ಹಾಂ,
ಇರೋದನ್ನೇ ಮಾತಾಡ್ತಾ ಇದ್ದೀನಮ್ಮ, ಇಲ್ದಿದ್ದು ಯಾವುದು ಮಾತಾಡ್ತಾ ಇಲ್ಲ. ಏನಮ್ಮ ಸುಗುಣ, ನಮ್ಮನೆ ಕಡೆ ಬಂದ್ಬಿಟ್ಟಿದ್ಯಾ? ತುಂಬ ದಿವಸದಿಂದ ಬಂದೇ ಇರಲಿಲ್ಲ.
ಏನೋ ಮಾತಾಡ್ಬೇಕಾಗಿತ್ತಣ್ಣ, ಅದಕ್ಕೆ ಬಂದೆ.
ಏನಮ್ಮ ವಿಷಯ ಹೇಳಮ್ಮ.
ಅಣ್ಣ, ನನ್ನ ಮಗಳು ಸಹನಾನ ನಿನ್ನ ಮಗ ಸಂಜೆಗೆ ಮಾಡ್ಕೊಳ್ಳಿ ಅಣ್ಣ. ನನಗೆಲ್ಲೂ ಬೇರೆ ಕಡೆ ಕೊಡೋಕೆ ಇಷ್ಟ ಇಲ್ಲ. ನನಗಿರೋದು ಒಬ್ಬಳೇ ಮಗಳು, ಇರೋ ಒಂದು ಸ್ವಲ್ಪ ಆಸ್ತಿನೂ ನಿಮಗೆ ಕೊಟ್ಬಿಡ್ತೀನಿ. ನನ್ನ ಮಗಳು ನೆಮ್ಮದಿಯಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ಬೇರೆ ಕೊಟ್ಟರೆ ಅವ್ರು ಹೆಂಗೋ ಏನೋ ನಮ್ಗೆ ಗೊತ್ತಿರಲ್ಲ. ಇದೇ ಮನೆಗೆ ಕೊಟ್ಟರೆ ಅವಳು ಚೆನ್ನಾಗಿರ್ತಾಳೆ ಅಂತ ನನ್ನ ಭಾವನೆ ಅಣ್ಣ.
ಅಲ್ಲಮ್ಮ, 2 ವರ್ಷ ದೊಡ್ಡವಳು ತಾನೇ ನಿನ್ನ ಮಗಳು ಸಂಜಯ್ಗಿಂತ, ಅದೆಂಗಮ್ಮ ಮದುವೆ ಮಾಡ್ಕೊಳಕ್ಕಾಗ್ತೈತೆ? ಹಾಂ, ಅದೇನು ಅರ್ಥ ಇದು ಮಾತಾಡ್ತೀಯ? ನಂಗಂತೂ ಗೊತ್ತಾಗ್ತಾ ಇಲ್ಲ.
ಅಣ್ಣ, ಇವಾಗ ಅದೆಲ್ಲ ಯಾವುದು ಲೆಕ್ಕ ಇಲ್ಲ, ವಯಸ್ಸು ಗೀಸು ಎಲ್ಲನೂ ಆಯ್ತಾ? 3 ವರ್ಷ 4 ವರ್ಷ ಎಲ್ಲನೂ ದೊಡ್ಡೋರ್ನೇ ಮದುವೆ ಆಗ್ತಾವ್ರೆ, ಗೊತ್ತು ತಾನೇ ಅಣ್ಣ ನಿನ್ಗೂ? ನೋಡ್ತಾ ಇರ್ತೀಯಲ್ಲ ಫೋನ್ಗಳಲ್ಲಿ ಟಿವಿಗಳಲ್ಲಿ ಎಲ್ಲ ಬರ್ತಾ ಇರ್ತೈತೆ. ಇಲ್ಲ ಅಣ್ಣ, ನನ್ನ ಮಗಳನ್ನ ಈ ಮನೆ ಸೊಸೆ ಆಗಬೇಕು ಅಂತಾನೆ ನನ್ಗೆ ಆಸೆ. ನೀವು ಮಾಡ್ಕೊಬೇಕಣ್ಣ ಸಂಜೆಗೆ.
ಏನೋಮ್ಮ, ನಿಮ್ಮ ಅತ್ತಿಗೆ ಹತ್ರ ಮಾತಾಡ್ಬೇಕಮ್ಮ, ನಂದೇನಿಲ್ಲ. ನಿಮ್ಮ ಅತ್ತಿಗೆ ಒಪ್ಪಿದ್ರೆ ನಾನು ಒಪ್ಪದಂಗೆ.
ಇದ್ಯಾವ ಲೆಕ್ಕ ಅಣ್ಣ? ಏನು ಕೇಳಿದ್ರು ಅತ್ತಿಗೇನು ಕೇಳು ಅತ್ತಿಗೇನು ಕೇಳು ಅಂತ ಹೇಳ್ತೀಯಾ? ಮನೇಲಿ ಯಜಮಾನ್ ಅಂತ ನೀನೇನಕ್ಕಿರೋದು? ಹಾಂ, ನಾನು ನಿನ್ನನ್ನೇ ಬಂದು ಕೇಳ್ತಾ ಇರೋದು, ಬೇರೆ ಯಾರನ್ನೂ ಕೇಳ್ತಾ ಇಲ್ಲ. ನಾನು ಯಾಕೆ ಅತ್ತಿಗೆನೋ ಕೇಳಲಿ? ನೀನು ನಮ್ಮ ಅಣ್ಣ, ನೀನೇ ಇದಕ್ಕೆ ಉತ್ತರ ಹೇಳ್ಬೇಕು, ಬೇರೆಯವರೆಲ್ಲ ಹೇಳ್ಬೇಕಾಗಿಲ್ಲ.
ನಿನಗೆ ನಿಮ್ಮ ಅತ್ತಿಗೆ ಬೇರೆಯವಳಾಗಿರ್ಬೋದಮ್ಮ, ನನಗೆ ಹೆಂಡ್ತಿ ಅವಳು, ಆಯಿತಾ? ನನ್ನ 4 ಜನ ಮಕ್ಕಳಿಗೂ ತಾಯಿ ಅವಳು, ಈ ಮನೆ ಯಜಮಾನಿ. ಅವಳನ್ನು ಬಿಟ್ಟು ನಾನು ಯಾವುದೇ ಕೆಲಸ ಮಾಡಲ್ಲ. ಎಲ್ಲ ಹೆಂಡ್ತಿಗೆ ಬಿಟ್ಬಿಟ್ಟು ಗಂಡ ಆರಾಮಾಗವನೇ ಅಂತ ಅನ್ಕೊಂಡಿದ್ದೆಲ್ಲ. ನನಗೂ ಆಲೋಚನೆ ಮಾಡೋಕ್ಕೆ ಬೇಕಾದಷ್ಟು ಇರುತ್ತೆ. ಎಲ್ಲ ಆಲೋಚನೆ ಮಾಡೋ ಶಕ್ತಿ ನನಗಿಲ್ಲ. ಎಲ್ಲ ಜವಾಬ್ದಾರಿ ಅಖಿಲಾಗೆ ಬಿಟ್ಟಿದ್ದೀನಿ ನಾನು. ಹೋಗಿ ಅವಳ ಹತ್ರ ಮಾತಾಡು, ಅವಳು ಒಪ್ಪಿದ್ರೆ ನಂದೇನಿಲ್ಲ.
ಏನಣ್ಣ ನೀವು ಎಲ್ಲದಕ್ಕೂ ಅತ್ತಿಗೆ ಅತ್ತಿಗೆ ಅಂತೀರಾ? ಹಾಂ, ಇವಾಗ ಅತ್ತಿಗೆ ಒಪ್ಲಿಲ್ಲ ಅಂತಂದ್ರೆ ನನ್ನ ಮಗಳು ನೀವು ಮದುವೆ ಮಾಡ್ಕೊಳ್ಳ ಸಂಜೆಗೆ?
ನಿಮ್ಮ ಅತ್ತಿಗೆ ಒಪ್ಪಿಗೆ ಇಲ್ಲ ಅಂತಂದ್ರೆ ನನಗೂ ಒಪ್ಪಿಗೆ ಇಲ್ಲ.
ಅಲ್ಲ, ಹೆಂಡತಿ ಮೇಲೆ ಇರೋ ಪ್ರೀತಿ ನಿನಗೆ ನಿನ್ನ ಬೆನ್ನಿಂದ ಹುಟ್ಟಿದ ತಂಗಿ ಮೇಲೆ ಇಲ್ಲ ಅಲ್ಲಣ್ಣ? ಹಾಂ, ಹೆಂಡತಿ ಒಪ್ಲಿಲ್ಲ ಅಂತಂದ್ರೆ ನಾನು ಒಪ್ಪಲ್ಲ ಅಂತ ಹೇಳ್ತೀಯಲ್ಲ, ಇದು ಯಾವ ನ್ಯಾಯ ಅಣ್ಣ?
ಓ, ಯಾವಾಗ ಬಂದಮ್ಮ ಸುವರ್ಣ?
ಈಗ ಅದಕ್ಕೆ ಇವಾಗ ಬಂದು ಇಲ್ಲಿ ಕುತ್ಕೊಂಡಿದ್ದೀನಿ. ಏನು ಈ ಮನೆಗೆ ಬಂದರೆ ಯಾರು ನಂಗೆ ಮರ್ಯಾದೆನೇ ಕೊಡಲ್ಲ. ಏನಕ್ಕೆ ಬರಬೇಕು, ಬುದ್ಧಿ ಇಲ್ಲದೆ ಬರ್ತೀನಿ ಅಷ್ಟೇ ಈ ಮನೆಗೆ ಸುಮ್ಮನೆ ನಾನು.
ಇವಾಗ ಯಾರು ಏನಂದ್ರಮ್ಮ ನಿನ್ನ?
ಅಲ್ಲ ಅತ್ತಿಗೆ, ಸಂಜೆಗೆ ನನ್ನ ಮಗಳು ಸಹನ ನಾ ಮದುವೆ ಮಾಡ್ಕೊಂಡ್ರೆ ಏನು ಪ್ರಾಬ್ಲಮ್ಮು? ಏನು ಇವಾಗ ಗಂಡು ಮಕ್ಕಳು ಚಿಕ್ಕೋರಾಗಿ ಹೆಣ್ಮಕ್ಳು ದೊಡ್ಡವರಾಗಿ ಮದುವೆಗೆ ಯಾರು ಮಾಡ್ಕೊಂಡೇ ಇಲ್ಲ. ಹೇಳಿ ಅತ್ತಿಗೆ, ಯಾರು ಮಾಡ್ಕೊಂಡೇ ಇಲ್ಲ.
ನೋಡಮ್ಮ, ಯಾರು ಮಾಡ್ಕೊಂಡವರು ಯಾರು ಬಿಟ್ಟವರು ಅದೆಲ್ಲ ನಂಗೆ ಗೊತ್ತಿಲ್ಲ, ಆಯಿತಾ? ನಮ್ಮ ಮನೆಗಳಲ್ಲೇ ಆ ಸಂಪ್ರದಾಯ ಇಲ್ಲ. ಇಲ್ಲದೆ ಇರೋ ಸಂಪ್ರದಾಯನ ಮಾಡೋಕ್ಕೆ ನನಗೂ ಇಷ್ಟ ಇಲ್ಲ. ಎಲ್ಲಾದರೂ ಒಳ್ಳೆ ಹುಡುಗನ ನೋಡಿ ನಾವೇ ಮುಂದೆ ನಿಂತು ನಿನ್ನ ಮಗಳಿಗೆ ಮದುವೆ ಮಾಡ್ಕೊಡ್ತೀರಿ. ನೀನೇನು ಬೇಜಾರು ಮಾಡ್ಕೊಂಬೇಡ ಸುಮ್ಮನ.
ಅದೇನತ್ತಿಗೆ ನೀವೇ ಒಳ್ಳೆ ಕಡೆ ಗಂಡು ನೋಡಿ ಮದುವೆ ಮಾಡೋದು, ನಾವು ಇದಿರಲ್ಲ ಅಪ್ಪ ಅಮ್ಮ ಬದುಕಿದ್ರಲ್ಲ ಇನ್ನು, ನಾವೇ ಮಾಡ್ತೀರಿ ನನ್ನ ಮಗಳಿಗೆ ಮದುವೆ?
ಸರಿನಮ್ಮ, ಆಯಿತು ಮಾಡಮ್ಮ. ದೇವ್ರು ಒಳ್ಳೇದು ಮಾಡಲಿ, ಒಳ್ಳೆ ಕಡೆನೇ ಕೊಟ್ಟು ಮದುವೆ ಮಾಡಮ್ಮ ನಿನ್ನ ಮಗಳಿಗೆ. ಆದರೆ ನಮ್ಮ ಮನೆಗೆ ಹೆಣ್ಣು ದೊಡ್ಡದು ಗಂಡು ಚಿಕ್ಕದು ಮದುವೆ ಮಾಡೋ ಸಂಪ್ರದಾಯ ನಮ್ಮ ಮನೆಯೊಳಗಿಲ್ಲ, ನಾವು ಮಾಡಲ್ಲ. ಇಲ್ದಿದ್ದ ಸಂಪ್ರದಾಯಗಳೆಲ್ಲ ನೀನು ಹೇಳ್ಬೇಡ, ಆಯಿತಾ? ನನ್ನ ಮೇಲೆ ಕೋಪ ಬಂದು ಬರಲಿ ನಿನಗೆ.
ಇಲ್ದಿದ್ದ ಸಂಪ್ರದಾಯಗಳು ಮಾಡ್ತಾ ಇರೋದು ನೀವು. ನಿಮ್ಮ ಮಗಳು ಬದುಕಿದ್ದಾಗೇನೆ ಸತ್ತೋಗಿರೋ ಫೋಟೋ ಹಾಕಿದಿರಲ್ಲ. ಹಾಂ, ನನಗೆ ಹೇಳ್ತೀರಾ ಸಂಪ್ರದಾಯದ ಬಗ್ಗೆ? ನೀವು ಕರೆಕ್ಟಾಗಿ ನಡ್ಕೊಂತ ಇದ್ದೀರಾ ಸಂಪ್ರದಾಯಗಳು? ಬದುಕಿರೋ ಫೋಟೋ ಹಾಕಿದಿರಲ್ಲ ಮನೆಯೊಳಗೆ. ಹಾಂ, ಅವಳು ಇದ್ದಿದ್ದಾಗ ಒಬ್ಬರು ನೆಮ್ಮದಿ ಕೊಡ್ಲಿಲ್ಲ ಅವಳಿಗೆ, ಎಲ್ಲರೂ ಬೈಯೋದೆ ಅವಳನ್ನ.
ನೋಡ್ ಸುವರ್ಣ, ಬಾಯಿಗೆ ಬಂದಂಗೆ ಏನೋ ಮಾತಾಡಬೇಡ ನೀನು, ಆಯಿತಾ? ಇನ್ನು ಅವಳು ನಮಗೆ ಬದುಕಿದ್ದು ಸತ್ತಂಗೆ ನಮ್ಮ ಪಾಲ್ಗೆ. ಅವಳಿಗೆ ಹೋಗ್ತೇಗಷ್ಟು ಬೆಂಕಿಕ್ಕ. ಎಲ್ಲಾದ್ರೂ ಹೋಗಿ ಸಾಯ್ದಿರಾ? ನನ್ನ ಮಕ್ಕಳನ್ನ ನನ್ನ ಗಂಡನ ಬೀದಿಗೆ ತಂದಿಟ್ಲು. ಇವಳಿಂದ ನಾವು ಯಾರ ಹತ್ರ ತಲೆ ಎತ್ಕೊಂಡು ತಿರ್ಗಂಗಿಲ್ಲ. ಅಂಥವಳು ಇದ್ರೆ ಎಷ್ಟು ಸತ್ರ ಎಷ್ಟು.
ಅದಕ್ಕೆ ನಿಮ್ಮ ಹತ್ರ ಜಾಸ್ತಿ ಮಾತಾಡೋಕೆ ನನಗಿಷ್ಟ ಇಲ್ಲ. ನನ್ನ ಮಗಳನ್ನ ನಿನ್ನ ಮಗ ಸಂಜೆಗೆ ಮದುವೆ ಮಾಡ್ಕೊಂತೀರ ಮಾಡ್ಕೊಳಲ್ಲ ಅಷ್ಟು ಹೇಳ್ರಿ.
ಇಲ್ಲ ಸುವರ್ಣ, ಆಗಲ್ಲ. 3 ವರ್ಷ ದೊಡ್ಡೋಳು ನಿನ್ನ ಮಗಳು ನನ್ನ ಮಗನಿಗಿಂತಲೂ. ನಾನು ಮಾಡ್ಕೊಳ್ಳಲ್ಲ ಅಷ್ಟೇ.
ಅಷ್ಟೇ ನಂಗಾದ್ರೆ ನಮಗೂ ನಿಮಗೂ ಇನ್ಯಾವ ಸಂಬಂಧನೂ ಇಲ್ಲ.
ನಾವು ಹೇಳಿಲ್ಲ ಸುವರ್ಣ, ನಿನಗೂ ನಮ್ಗೆ ಯಾವ ಸಂಬಂಧನೂ ಇಲ್ಲ ಅಂತ. ಎಲ್ಲ ನೀನೇ ಹೇಳ್ತಾ ಇದೀಯಾ? ನೋಡಮ್ಮ ಸುವರ್ಣ, ನಿನ್ನ ಮಗಳಿಗೆ ಇನ್ನೂ ಒಳ್ಳೆ ಕಡೆ ಗಂಡು ಸಿಗ್ತೈತಮ್ಮ. ಎಲ್ಲೋ ಚೆನ್ನಾಗಿರೋ ಕಡೆ ಕೊಡಮ್ಮ. ಏನಮ್ಮ ಸಂಬಂಧ ಸಂಬಂಧ ಅಂತೀಯಾ? ಹಾಂ, ಇವಾಗ ನಿನ್ನ ಮಗಳು ನಮ್ಮ ಮನೆಗೆ ಕೊಡಲಿಲ್ಲ ಅಂತಂದ್ರೆ ನಮ್ಮ ಸಂಬಂಧ ನಿಮ್ಮ ಸಂಬಂಧ ಏನು ಕಿತ್ತೋಗಲ್ಲ, ಆಯ್ತಾ? ನೀನು ನನ್ನ ತಂಗಿನೇ, ನಾನು ನಿಮ್ಮ ಅಣ್ಣನೇ. ನಿನ್ನ ಮಗಳನ್ನ ಒಳ್ಳೆ ಕಡೆ ಒಳ್ಳೆಯವ್ರಿಗೆ ಕೊಟ್ಟು ಮದುವೆ ಮಾಡಮ್ಮ. ನಮ್ಮಣ್ಣ ಯಾಕೆ ಹಿಂಗೆ ಹೇಳ್ತಾವನೆ ಅಂತ ಅರ್ಥ ಮಾಡ್ಕೊಂಡಂಗಿದ್ರೆ ಮಾಡ್ಕೋ, ಇಲ್ಲ ಅಂತಂದ್ರೆ ಬಿಟ್ಟಾಕು. ಎಲ್ಲಾದರೂ ಒಳ್ಳೆ ಹುಡುಗನ್ ಕೊಟ್ಟು ಮದುವೆ ಮಾಡಮ್ಮ.
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.